ಓಂ ಸಾಯಿರಾಮ್. ಬಾಬಾರವರ ಪಾದಗಳಿಗೆ ನಮಸ್ಕರಿಸುತ್ತಾ ಬಾಬಾ ಹೇಳುವುದು, ಮಗು, ಈ ಗುರುವನ್ನು ಪೂಜಿಸಿದರೆ, ಪ್ರಾರ್ಥಿಸಿದರೆ ಅವರಿಗೆ ಕಲಿದೋಷವು ಯಾವುದೇ ತೊಂದರೆ ಉಂಟಾಗುವುದಿಲ್ಲ ಮಗು. ಅವರಿಗೆ ನನ್ನ ಮಾರ್ಗದರ್ಶನ ಸಿಗುತ್ತದೆ. ನಿನ್ನ ಕಷ್ಟಗಳೆಲ್ಲವೂ ಆದಷ್ಟು ಬೇಗ ಕಡಿಮೆಯಾಗುತ್ತದೆ ಮಗು. ಈ ಸಾಯಿಯು ಭವಸಾಗರವನ್ನು ದಾಟಿಸುವನು, ಪತಿತರನ್ನು ಉದ್ಧರಿಸುವೆನು ಮಗು. ಪ್ರಪಂಚದ ಎಲ್ಲ ಆಗುಹೋಗುಗಳೆಲ್ಲ ನನ್ನ ಕೈಯಲ್ಲಿದೆ ಮಗು. ನೀನು ಯಾವುದಕ್ಕೂ ಯೋಚಿಸಬೇಡ ಮಗು. ನನಗೆ ಒಳ್ಳೆಯವರು ಕೆಟ್ಟವರು ಎಲ್ಲರೂ ನನ್ನ ದೃಷ್ಟಿಯಲ್ಲಿ ಒಂದೇ ಮಗು. ನಾನು ದುಷ್ಕರ್ಮಿಗಳನ್ನು ಒಳ್ಳೆಯ ಹಾದಿಗೆ ತರಲು ಪ್ರಯತ್ನಿಸುತ್ತಿದ್ದೇನೆ. ನನ್ನಲ್ಲಿ ಪರಮಾತ್ಮ ವಾಸಿಸಿದ್ದಾನೆ ಮಗು. ನನ್ನಲ್ಲಿ ದೈವಿಕತೆಯ ತೇಜಸ್ಸಿದೆ, ಇದನ್ನು ನಂಬು. ನನಗೆ ಶತ್ರುಗಳು ಮಿತ್ರಗಳು ಎಲ್ಲರೂ ಒಂದೇ. ಮತ್ತು ನನ್ನಲ್ಲಿ ದರ್ಶನ ಯೋಗವಿದ್ದರೆ ಮಾತ್ರ ಅದು ಅವರಿಗೆ ಸಾಧ್ಯ, ಇಲ್ಲದವರಿಗೆ ಅದರ ಪ್ರಯೋಜನವಾದರೂ ಏನು ಮಗು. ನಾನು ನಿನ್ನನ್ನು ರಕ್ಷಿಸುವೆ, ನಿನ್ನ ಎಲ್ಲ ಕಷ್ಟಗಳನ್ನು ನಾನು ಕಡಿಮೆ ಮಾಡುವೆ. ಗುರುವಾರ ನನ್ನ ನಾಮಸ್ಮರಣೆ ಮಾಡು. ನಿನ್ನ ಸಮಸ್ಯೆ ನನಗೆ ತಿಳಿದಿದೆ ಮಗು. ಎಲ್ಲವೂ ನಿನಗೆ ಶುಭವಾಗುತ್ತದೆ. ನೀನು ಒಳ್ಳೆಯದನ್ನೇ ಯೋಚಿಸು, ಯಾವಾಗಲೂ ಸಕಾರಾತ್ಮಕವಾಗಿ ಯೋಚಿಸು. ನಿನ್ನ ಉದ್ದೇಶ ಸಂದೇಹ ಬೇಡ ಮಗು. ಎಲ್ಲರೂ ಸತ್ಯವನ್ನು ಒಪ್ಪಿಕೊಳ್ಳುವುದಿಲ್ಲ, ಕಾರಣ ಸತ್ಯವು ಕಹಿಯಾಗಿರುತ್ತದೆ. ನೀನು ಸತ್ಯತನದಿಂದ ನಡೆದುಕೋ. ನಿನ್ನಲ್ಲಿ ಶ್ರದ್ಧಾಭಕ್ತಿ ಇದ್ದರೆ ನಿನಗೆ ಮಾರ್ಗದರ್ಶನ ಸಿಗುತ್ತದೆ ಮಗು. ನಿನಗೆ ನನ್ನ ಮೇಲೆ ನಂಬಿಕೆ ಇದ್ದರೆ ನಿನ್ನ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡುತ್ತೇನೆ. ನಿನ್ನಲ್ಲಿ ದೃಢ ವಿಶ್ವಾಸವಿರಬೇಕು. ಏನೇ ಕಷ್ಟ ಬಂದರೂ ನನ್ನನ್ನು ಮರೆಯಬಾರದು ಮಗು. ನೀನು ಏನೇ ಕಷ್ಟ ಬಂದರೂ ನನ್ನ ಜೊತೆಯಲ್ಲಿ ನನ್ನ ಸಾಯಿನಾಥರಿದ್ದಾರೆ ಎನ್ನುವ ದೃಢ ನಂಬಿಕೆ ನಿನ್ನಲ್ಲಿ ಇರಬೇಕು. ಯಾವ ರೀತಿ ಸೂರ್ಯನು ಕತ್ತಲೆಯನ್ನು ಹೋಗಲಾಡಿಸುವನೋ ಅದೇ ರೀತಿ ನಾನು ಅಜ್ಞಾನವನ್ನು ನಾಶ ಮಾಡುತ್ತೇನೆ. ನೀನು ನಂಬಬೇಕು ಅಷ್ಟೇ. ಈ ಸಾಯಿರಾಮ ನಿನ್ನ ಇಚ್ಛೆಯನ್ನು ನೆರವೇರಿಸುತ್ತಾನೆ. ಸದಾ ನನ್ನ ನಾಮಸ್ಮರಣೆಯನ್ನು ಮಾಡುವಂತವಾಗು. ಇದನ್ನು ನೀನು ಅಭ್ಯಾಸ ಮಾಡಿಕೊಂಡರೆ ನಿನ್ನ ಜೀವನದಲ್ಲಿ ತೊಂದರೆಗಳೇ ಇರುವುದಿಲ್ಲ. ನೀನು ಶಾಂತವಾಗಿರು, ನಿನ್ನ ಗುರಿಯನ್ನು ತಲುಪುವೆ. ನನ್ನ ಕೃಪೆಯಿಂದ ನಿನಗೆ ಎಲ್ಲ ಕೆಲಸಗಳು ಸುಗಮವಾಗಿ ಆಗುತ್ತದೆ. ಈಗ ನಿನಗೆ ಕಷ್ಟ ಇರಬಹುದು ಮಗು, ಸಮಸ್ಯೆ ಇರಬಹುದು. ನೀನು ನನ್ನ ನಂಬಿದ ಮೇಲೆ ನಾನು ನಿನ್ನ ಕೈ ಬಿಡುವುದಿಲ್ಲ. ಯಾವುದಕ್ಕೂ ಅಂಜಬೇಡ ಮಗು. ನನ್ನ ಸಾಯಿ ನನ್ನ ಜೊತೆ ಇದ್ದಾರೆ ಎನ್ನುವ ಆತ್ಮವಿಶ್ವಾಸ ನಿನ್ನಲ್ಲಿದ್ದರೆ ನಿನಗೆ ಯಾವೇ ನೋವೇ ಬಂದರೂ ಅದನ್ನು ಜಯಿಸುವ ಶಕ್ತಿ ನಿನ್ನಲ್ಲಿ ಬರುತ್ತದೆ. ಪ್ರೀತಿಯಿಂದ ವರ್ತಿಸು, ಮರೆತು ಏನು ಕಹಿ ಘಟನೆಯನ್ನು ಮರೆತು ಬಿಡು ಮಗು. ಪ್ರತಿದಿನ ಹೊಸದನ್ನು ಆಚರಿಸು, ನಗು ನಗುತ್ತಾ ಇರು. ನಿನ್ನ ಬಳಿ ಯಾವುದೂ ಆಗುವುದಿಲ್ಲ ಎನ್ನುವುದು ಇಲ್ಲವೇ ಇಲ್ಲ. ನಿನಗೆ ಆ ಚೈತನ್ಯ ಇದೆ, ಆದರೆ ನೀನು ಅದನ್ನು ಉಪಯೋಗಿಸುತ್ತಿಲ್ಲ. ಏಳು, ಎದ್ದೇಳು, ಯಾವಾಗಲೂ ಸಕಾರಾತ್ಮಕವಾಗಿ ಯೋಚಿಸು. ನಿನ್ನ ಆಲೋಚನೆ ಏನಿದೆಯೋ ಅದೇ ನಿನ್ನ ಜೀವನದಲ್ಲಿ ನಡೆಯುತ್ತದೆ. ದ್ವೇಷಿಸುವುದನ್ನು ಮೊದಲು ನೀನು ಬಿಡು. ನಿನ್ನ ಮನಸ್ಸನ್ನು ಶಾಂತವಾಗಿಟ್ಟುಕೊಳ್ಳಬೇಕು ಮಗು. ನೀನು ಇದನ್ನು ಅಭ್ಯಾಸ ಮಾಡಿಕೊಂಡರೆ, ಸಕಾರಾತ್ಮಕವಾಗಿ ಯೋಚಿಸುತ್ತಾ ಇದ್ದರೆ ನಿನ್ನ ಜೀವನದಲ್ಲಿ ಆಗುವ ಬದಲಾವಣೆಯನ್ನು ನೀನೇ ನೋಡಿಕೋ ಮಗು. ಜೀವನ ಎಂಬುದು ಏಳು ಬೀಳಿನ ವ್ಯಾಪಾರ ಇದ್ದ ಹಾಗೆ, ಸೋಲು ಗೆಲುವು ಇದ್ದೇ ಇರುತ್ತದೆ. ನೀನು ಅದನ್ನು ಗೆದ್ದು ಬಾ, ಕುಗ್ಗಬೇಡ. ಇದು ಸತ್ಯ. ಈ ಪ್ರಪಂಚ ವಿಶಾಲವಾಗಿದೆ. ನೀನು ಬದುಕಲು ಹಲವು ದಾರಿಗಳಿವೆ. ನಿನ್ನನ್ನು ದೂಷಿಸಿದವರನ್ನು ಮರೆತು ಬಿಡು. ಮುಂದೆ ಬಾಳುವುದನ್ನು ಕಲಿ ಮಗು. ಅವರಿವರ ಮೆಚ್ಚುಗೆ ಮಾತಿಗೆ ನೀನು ಚುಚ್ಚು ಮಾತಿಗೆ ಕೊಡಬೇಡ. ಹೊಗಳಿದರು ಎಂದು ನೀನು ಹಿಗ್ಗಬೇಡ, ತೆಗಳಿದರು ಎಂದು ಕುಗ್ಗಬೇಡ. ನೀನು ಕಿವಿಗೊಡಬೇಡ ಅಷ್ಟೇ, ಕುಗ್ಗಬೇಡ. ನೀನು ಚೈತನ್ಯವಾಗಿ ನಿಂತು ಎಲ್ಲವನ್ನು ಎದುರಿಸಿ ನಿಂತಿಕೋ. ನಿನಗೆ ನನ್ನ ಮಾರ್ಗದರ್ಶನ ಸಿಗುತ್ತದೆ. ನೀನು ಸಾಮಾನ್ಯನಲ್ಲ, ನಿನ್ನಲ್ಲಿ ಒಂದು ವಿಶಿಷ್ಟ ಶಕ್ತಿ ಇದೆ ಮಗು. ನೀನು ಅದನ್ನು ಪರಿಗಣಿಸಬೇಕಷ್ಟೇ. ನೀನು ಪ್ರಾಮಾಣಿಕವಾಗಿ ನಡಿ, ಯಾರನ್ನೂ ನೋಯಿಸಬೇಡ. ಅವರು ನಿನ್ನನ್ನು ಹಂಗಿಸಿದರೆ ನೀನು ಮರೆತು ಬಿಡು. ಒಳ್ಳೆಯದನ್ನು ಮಾಡುವುದನ್ನು ಕಲಿಯಬೇಕು ಮಗು. ಮುಂದೆ ಎಲ್ಲವನ್ನೂ ನಾನು ನೋಡಿಕೊಳ್ಳುತ್ತೇನೆ, ನಿನಗೆ ನಾನಿದ್ದೇನೆ. ಎಲ್ಲವೂ ಸಮಯಕ್ಕೆ ಸರಿಯಾಗಿ ಬಂದು ಸೇರುತ್ತದೆ. ನಿನ್ನ ಸಮಸ್ಯೆ ಪರಿಹಾರವಾಗುತ್ತದೆ. ನೀನು ನಂಬಿಕೆ ಆತ್ಮವಿಶ್ವಾಸದಿಂದ ಇರು. ನನ್ನಲ್ಲಿ ನಂಬಿಕೆ ತೋರು ಮಗು. ನನ್ನ ನಾಮಸ್ಮರಣೆ ಮಾಡು. ಆ ನಾಮಸ್ಮರಣೆಗೆ ಅಷ್ಟು ಶಕ್ತಿ ಇದೆ. ಇದನ್ನು ನಂಬಬೇಕು. ನಿನ್ನ ಜೀವನದ ಮಾರ್ಗದರ್ಶಿಯಾಗಿ ಒಳ್ಳೆಯ ದಾರಿಯನ್ನು ನಾನು ತೋರಿಸುತ್ತೇನೆ. ಈ ಗುರು ನಿನಗೆ ಸಿಕ್ಕಿರುವುದು ನಿನ್ನ ಅದೃಷ್ಟವೇ ಸರಿ. ಸಮಯಕ್ಕೆ ಸರಿಯಾಗಿ ನಾನು ನಿನಗೆ ಎಲ್ಲವನ್ನೂ ಒದಗಿಸುತ್ತೇನೆ. ನಿನ್ನ ಕಷ್ಟಗಳು ಮಾಯವಾಗುತ್ತದೆ. ಅಲ್ಲಿಯವರೆಗೆ ನೀನು ತಾಳ್ಮೆಯಿಂದ ಇರು ಮಗು. ನಿನಗೆ ಎಲ್ಲ ಶುಭವಾಗಲೆಂದೇ ನಾನು ನಿನಗೆ ಆಶೀರ್ವಾದವನ್ನು ನೀಡುತ್ತಿದ್ದೇನೆ ಮಗು. ನಿನ್ನ ಜೀವನ ಸುಖವಾಗಿರುತ್ತೆಂದೇ ನೀನು ನಂಬಬೇಕು ಅಷ್ಟೇ. ಅವರಿವರ ಮಾತಿಗೆ ನೀನು ಕಿವಿಗೊಡಬೇಡ. ನಿನ್ನಲ್ಲಿ ದೃಢ ವಿಶ್ವಾಸವಿರಬೇಕು. ಸಾಯಿನೇ ಗುರುವನ್ನು ನಂಬಿರುವ ನೀನು ನನಗೆ ನನ್ನ ಜೊತೆ ನನ್ನ ಸಾಯಿನಾಥರಿದ್ದಾರೆ, ನನ್ನ ಬಾಬಾ ಇದ್ದಾರೆ ಎನ್ನುವ ದೃಢ ವಿಶ್ವಾಸ, ದೃಢ ನಂಬಿಕೆ ನಿನ್ನಲ್ಲಿ ಬಂದರೆ ಯಾವುದಕ್ಕೂ ನೀನು ಎದುರುವ ಯಾವುದಕ್ಕೂ ಹೆದರುವ ನೀನು ಸಂದರ್ಭವೇ ಬರುವುದಿಲ್ಲ. ಆ ಚೈತನ್ಯವನ್ನು ನೀನು ಬೆಳೆಸಿಕೋಬೇಕು ಮಗು. ನಿನ್ನಲ್ಲಿ ಆ ದೃಢ ವಿಶ್ವಾಸ ಬಂದ ಕ್ಷಣದಲ್ಲಿ ನಿನ್ನ ಜೀವನದಲ್ಲಿ ಯಾವುದೇ ಅಡಕು ತೊಡಕುಗಳು, ಯಾವುದೇ ನೋವೇ ಬಂದರೂ ನೀನು ಎದುರಿಸುವ ಶಕ್ತಿ ನಿನ್ನಲ್ಲಿ ಬಂದು ನೀನು ಯಾವುದಕ್ಕೂ ಕಿವಿಗೊಡದೆ ನಿಂತಾಗ ನಿನ್ನ ಜೀವನವು ಸುಂದರವಾಗಿರುತ್ತದೆ. ಇದು ಸಾಯಿಯನ್ನು ನಂಬಿದ ಮೇಲೆ ಆಗುವ ನಿನ್ನಲ್ಲಿ ಎಲ್ಲ ಬದಲಾವಣೆಗಳು ಮಗು. ಗುರುವಿನ ಮಾರ್ಗದರ್ಶನ ಸಿಕ್ಕಿದ ಮೇಲೆ ನಿನಗೆ ನಿರಾಸೆ, ಸಮಸ್ಯೆ ಯಾವುದೂ ಇರುವುದಿಲ್ಲ. ಆದರೆ ಏನೇ ಕಷ್ಟ ಬಂದರೂ ನಿನ್ನ ಕರ್ಮದ ಫಲದಿಂದ ನೀನು ಅನುಭವಿಸುತ್ತಿರುವೆ ಅಷ್ಟೇ. ಅದು ಸ್ವಲ್ಪ ಕಾಲ. ಅದು ಅನುಭವಿಸಿದ ನಂತರ ನಿನ್ನ ಜೀವನಕ್ಕೆ ಎಲ್ಲ ಒಳ್ಳೆಯ ಮಾರ್ಗದರ್ಶನಕ್ಕಾಗಿ ನಾನು ದಾರಿಯನ್ನು ತಯಾರು ಮಾಡುತ್ತೇನೆ. ಅದನ್ನು ನೀನು ನಂಬಬೇಕು ಅಷ್ಟೇ. ನೀನು ದೃಢ ವಿಶ್ವಾಸವಿಟ್ಟುಕೋ. ನಿನ್ನ ಬಾಳು ಚೆನ್ನಾಗಿ ಮುಂದೆ ಸಾಗಲು ಎಲ್ಲದಕ್ಕೂ ನಾನಿದ್ದೇನೆ. ನಿನಗೆ ಮಾರ್ಗದರ್ಶನಕ್ಕಾಗಿ ನಾನಿರುವಾಗ ನಿನಗೆ ಚಿಂತೆ ಏಕೆ ಮಗು? ನಿನಗೆ ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ಇದನ್ನು ನಂಬು. ನಿನಗೆ ಒಳ್ಳೆಯದೇ ಆಗಲಿ. ಶಾಂತವಾಗಿರು ಮಗು. ಇದು ನನ್ನ ಆಶೀರ್ವಾದ. ಓಂ ಸಾಯಿರಾಮ್.